Hi friends, welcome back to my channel N V S Truck Vlogs. ಏನಪ್ಪ ಅಂದರೆ ನೀವು ನೋಡ್ದಂಗೆ ಮೈಸೂರಲ್ಲಿದ್ವಿ. ಮೈಸೂರಿಂದ ಈಗ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಆಟೋದಲ್ಲಿ ಹೋಗ್ತಾಯಿದ್ದೀನಿ. ಅನ್ಲೋಡ್ ಆಗಿಲ್ಲ, ಹೇಗೋ ನಮ್ಮ ಸೋಮ ಇದ್ದಾನಲ್ಲ, ಖಾಲಿ ಮಾಡಿ ಇಟ್ಟಿರ್ತಾನೆ, ಹೋಗಿ ಬರೋಣ ಅಂದ್ಬಿಟ್ಟು ನಾನು ಆಟೋದಲ್ಲಿ ಬಸ್ ಸ್ಟಾಪ್ಗೆ ಹೋಗ್ತಾಯಿದ್ದೀನಿ, ಸಿಟಿ ಬಸ್ ಸ್ಟಾಪ್ಗೆ. ಬನ್ನಿ ಹೊರಡೋಣ. ಯಾರು ಈ ವಿಡಿಯೋ ಹೊಸ್ದಾಗಿ ನೋಡ್ತಾಯಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಸ್ಟಾರ್ಟ್ ಮಾಡ್ತಿದ್ದೀನಿ. ಜಾಸ್ತಿ ವಿಡಿಯೋ ಮಾಡಲ್ಲ ಗುರು, ಇನ್ಮೇಲೆ ನೋಡೋಣ ಬನ್ನಿ ಗುರು. ಬಸ್ಸಲ್ಲಿ ಲಾಸ್ಟ್ ಸೀಟ್ ಸಿಕ್ಕಿದೆ, ಫ್ರಂಟಲ್ಲಿ ಸಿಕ್ಕಿದ್ರೆ ಚೆನ್ನಾಗಿತ್ತು ವ್ಯೂ, ಮುಂದೆ ಬೆಟ್ಟ ಹತ್ತೋದೆಲ್ಲ ತೋರಿಸ್ಬೋದಿತ್ತು, ಬಟ್ ಸಿಗಲಿಲ್ಲ. ಫುಲ್ ರಶ್ ಇದೆ ಇವತ್ತೆಲ್ಲ. ಬನ್ನಿ ನೋಡೋಣ. Welcome to Chamundi Betta. Bombay ಮಿಠಾಯಿ ಅಣ್ಣ, ಮಹಿಷಾಸುರ. ನಾನು ಅಂದ್ಕೊಂಡಿದ್ದ ಥರ ಇಲ್ಲ ಗುರು. ಈಗ ಮುನ್ ಲಾಸ್ಟ್ ಟೈಮ್ ಬಂದಿದ್ದಾಗ ಇಷ್ಟು ಜನ ಇರಲಿಲ್ಲ, ಬಟ್ಟು ಸ್ಕೂಲ್ ರಜಾ ಬೇರೆ ಇದೆ. ಏನು ಫುಲ್ ಸ್ಕೂಲ್ ಮಕ್ಕಳು, ಬೇಜಾನ್ ಸ್ಕೂಲ್ ಮಕ್ಕಳು ಟೂರೆಲ್ಲ ಬಂದಿದ್ದಾರೆ. ಯಾಕೆಂದರೆ ಕ್ರಿಸ್ಮಸ್ ರಜೆ ಇದಾವಲ್ಲ, ಅದರಿಂದ ಫುಲ್ಲು ಸ್ಕೂಲ್ ಮಕ್ಕಳು ಜಾಸ್ತಿ ಗುರು. ಏನು ಒಂದು ಎರಡು ಅವರ್ ಮೂರು ಅವರ್ ಆಗುತ್ತೇನೋ ದರ್ಶನ ಮಾಡೋದಕ್ಕೆ. ಆಗಲಿ, ಎಷ್ಟೊತ್ತಾದ್ರೂ ದರ್ಶನ ಮಾಡಲೇಬೇಕು. ಬನ್ನಿ ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ ಬಾ ಭಯಂಕರ ಇದೆ ಇವತ್ತು. ಮೈಸೂರೆಲ್ಲ ಫುಲ್ ಜನನೇ ಬಿಡಿ. ಮೈಸೂರು ಅರಮನೆ ಝೂ, ಕೆ ಆರ್ ಎಸ್ಸು ಎಲ್ಲ ಫುಲ್ ರಶ್ ಇರುತ್ತೆ. ಬನ್ನಿ, ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಂಡಿದ್ದೀನಿ ಗುರು. ಇಲ್ಲಿ ಬಂದರೆ ಎಷ್ಟೇ ನೋವಿರಲಿ, ಎಷ್ಟೇ ಪ್ರಾಬ್ಲಮ್ಸ್ ಇರಲಿ, ಎಲ್ಲ ಮರೆತ್ಬಿಟ್ಟು ನೆಮ್ಮದಿಯಾಗಿ ಹೋಗ್ತೀವಿ ಗುರು. ನಾನು ಎಷ್ಟು ದಿನದಿಂದ ಅಂದ್ಕೊತಿದ್ದೆ. ಇಲ್ಲಿ ಹಂಡ್ರೆಡ್ ರುಪೀಸ್ ಒಂದು ಟಿಕೆಟು, ತರ್ಟಿ ರುಪೀಸ್ದು ಒಂದು ಟಿಕೆಟು. ತರ್ಟಿ ರುಪೀಸ್ ಅಂದರೆ ಅದು ಫ್ರೀನೇ ನೋಡಿ, ಅದೇ ತರ್ಟಿ ರುಪೀಸ್ದು. ಇದು ಎಲ್ಲಿಗಿದೆ ಗೊತ್ತಾ? ಅಲ್ಲಿಂದ ದೇವಸ್ಥಾನ ಎಂಟ್ರೆನ್ಸು, ಎಂಟ್ರೆನ್ಸಿಂದ ಹಿಡಿದು ಅಲ್ಲಿ ದೇವಸ್ಥಾನ ಬ್ಯಾಕ್ ಸೈಡಿಂದ ಬರಬೇಕು. ಇದು ನಮ್ಮದು ಹಂಡ್ರೆಡ್ ರುಪೀಸ್ದು. ಇಲ್ಲಿಂದನೇ ಕ್ಯೂ ದೇವಸ್ಥಾನ ಮುಂದೆಯಿಂದ ಅಲ್ಲಿ ಹೋಗಿ ಒಳಗಡೆ ಸಾಲು ಸಾಲು ಬರಬೇಕಲ್ಲ, ಅಲ್ಲಿ ಹೋಗಿ ಬರೋಣ. ಸಾರಥಿಯ ಸಾಲಿನಲ್ಲಿ ಚಲಿಸಿ ಗುರು. ಯಾರೋ ಗಲಾಟೆ ಮಾಡ್ತಾಯಿದ್ದಾರೆ ಗುರು ಅಲ್ಲಿ. ದೇವಸ್ಥಾನಕ್ಕೆ ಬಂದು ಗಲಾಟೆ ಮಾಡ್ತಾರಪ್ಪ. ಒನ್ ಅವರ್ ಅರ್ಧ ಅವರ್ ಲೇಟ್ ಆದರೂ ಪರವಾಗಿಲ್ಲ, ಗಲಾಟೆ ಎಲ್ಲ ಮಾಡಬಾರ್ದು. ಲೇಟಾಗಿ ಹೋಗೋಣ, ನಿಧಾನಕ್ಕೆ ಬರೋಣ. ದರ್ಶನ ಎಲ್ಲ ಮುಗೀತು ಫ್ರೆಂಡ್ಸ್.
ಎಷ್ಟು ದಿನದ ಕನಸು ಗೊತ್ತಾ, ಇವತ್ತು ನೆರವೇರಿತು. ಸುಮಾರು ಒಂದು ಮೂರ್ನಾಲ್ಕು ತಿಂಗಳಿಂದ ಅನ್ಕೊಂತಿದ್ದೆ ಹೋಗೋಣ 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 ಅಂತ. ಆ ತಾಯಿ ಯಾವಾಗ ಕರೆಸ್ಕೊಬೇಕು ಆಗಲೇ ಕರೆಸ್ಕೊಳ್ಳೋದು. ನಾವೆಷ್ಟೇ ದುಡ್ಡಿದ್ರೂ ಆಗಲ್ಲ, ಟೈಮ್ ಇದ್ರೂ ಆಗಲ್ಲ. ಆ ಟೈಮ್ ಬರಬೇಕು, ಆ ದೇವಿ ನಮ್ಮನ್ನು ಕರೀಲೇಬೇಕು. ಆಗ ನಾವು ಬರೋದಕ್ಕೆ ದಾರಿ ಆಗುತ್ತೆ, ಇಲ್ಲಾಂದರೆ ಏನು ಮಾಡಿದ್ರು ಆಗೋದಿಲ್ಲ ಗುರು. ನಮಗೆ ಎಷ್ಟೇ ಲೇಟ್ ಆಗಿದ್ರೂ ಪ್ರಸಾದ ಮಾತ್ರ ಮಾಡ್ಕೊಂಡು ಹೋಗಲೇಬೇಕು, ತಿನ್ಕೊಂಡು ಹೋಗೋಣ ಬನ್ನಿ. ಫುಲ್ ಇಲ್ಲಿ ಗಂಟೆ ಇದ್ದಾರೆ ಜನ ಕ್ಯೂ, ಬನ್ನಿ ಹೋಗೋಣ, ಪರವಾಗಿಲ್ಲ. ಫ್ರೆಂಡ್ಸ್, ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದೆ, ಬಸ್ಸಲ್ಲಿ ಹತ್ತಿದ್ದೀನಿ ನೋಡಿ. ಎಲ್ಲ ಸ್ಕೂಲ್ ಮಕ್ಕಳು ಜಾಸ್ತಿ ಜನ ಬಂದಿದ್ದಾರೆ ಗುರು. ನೋಡಿ ಬಸ್ಸಲ್ಲಿದ್ದೀನಿ. ಇವತ್ತಂತೂ ಭಯಂಕರ ಜನ ಇದ್ದಾರೆ, ಸ್ಕೂಲ್ ರಜೆ ಇರೋದ್ರಿಂದ. ಬನ್ನಿ ಹೊರಡೋಣ. ಈಗ ಸೀದಾ ಗಾಡಿ ಹತ್ರ ಹೋಗಬೇಕು, ಗಾಡಿ ಖಾಲಿ ಆಗಿದೆಯಂತೆ. ನಮ್ಮ ಸೋಮಣ್ಣ ಇದ್ದಾನಲ್ಲ, ಅದಕ್ಕೆ ಟೆನ್ಷನ್ ಇಲ್ಲ ಅಂದ್ಬಿಟ್ಟು ಬಂದೆ. ಬನ್ನಿ ಹೊರಡೋಣ. ಇವರು ಗಾಡಿ ಹತ್ರ ಬಂದು ಸ್ವಲ್ಪ ಹೊತ್ತು ಮಲಗಿಬಿಟ್ಟಿದ್ದೆ. ಈಗ ನಮ್ಮ ಪಯಣ ಈಗ ಕೊಳ್ಳೇಗಾಲ ಹೋಗ್ತಾ ಇದ್ದೀವಿ. ಏನಂದರೆ ಎಳ್ನೀರು ಲೋಡ್ ಮಾಡೋದಕ್ಕೆ ಕೊಳ್ಳೇಗಾಲಕ್ಕೆ ಹೋಗ್ತಾ ಇದ್ದೀವಿ.
ತಾನೆ.
ರೋಡ್ ಎಲ್ಲ ವರ್ಕ್ ಮಾಡ್ತಿದ್ದಾರೆ ಗುರು, ಇನ್ನೂ ಈ ರೋಡು. ಬನ್ನಿ ಹೋಗೋಣ. ಸೋಮ
ಹ್ಞೂ
ಸೂಪರಾಗಿ ಮಾಡೋರಲ್ಲ
ಹ್ಞೂನಪ್ಪ. ಬುದ್ಧ ಭಗವಾನು,
ಬುದ್ಧ ಅಂಬೇಡ್ಕರ್.
ಅಂಬೇಡ್ಕರು. ಹೋರಾಟ.
ಲೈಟಿಂಗ್ ಕಾಣಿಸಲ್ಲ. ಏನು ಇವತ್ತು ಅವ್ರವ್ರ ಫಂಕ್ಷನ್?
ಅಂಬೇಡ್ಕರ್
ಅಂಬೇಡ್ಕರ್ ಜಯಂತಿ ಇವಾಗ ಬರ್ತದ. ಕೊಳ್ಳೇಗಾಲ ಎಂಟ್ರಿ.
ಗ್ಯಾಸ್ ಕೊಟ್ಟವನು.
ಹಾ,
ಹ್ಞೂ, ಏನು ಮಾಡೋದು ನಾವು?
ಅದಕ್ಕ ರೋಡ್ಗಳೆಲ್ಲ ಇದೇ ತರ ಬಿಟ್ಬಿಟ್ಟಿದ್ರಾ?
ಹಾಂ,
ಯಾವ ರೋಡ್ ಗುರು ಇದು? ಟಿ ನರಸೀಪುರ ರೋಡ್ ಇದಾ? ಏ ಅದಿನ್
ಇಲ್ಲ ಗುರು, ಕೊಳ್ಳೇಗಾಲನೇ ನಮಗೆ ಒಂದು ಪಾಯಿಂಟ್ ಎಂಟುನೂರು ಮೀಟ್ರ್ ಹೋಗಿ ರೈಡ್ ಹೋಗ್ಬೇಕಂತ
ಕೊಳ್ಳೇಗಾಲ ಸಿಟಿನೇ ತಾನೇ ಇದು? ರೋಡ್ ನೋಡಿ ಹೆಂಗೈತೆ.
ಸಿಟಿನ ಇದು ಯಾವುದು?
ಬಸ್ ಗೀಸ್ ಬರ್ತದೆ ರೋಡಾಗ?
ಈ ಹಣ ಯಾರಿಗೆ ಗೊತ್ತಿದ್ರು?
ಈ ಮುಂದೆ ಸರ್ಕಲ್ಲು ಇದು.
ಹಾಂ
ಏನಕ್ಕೆ ಗೊತ್ತಾ ಹಿಂಗ್ ಮಾಡಿರೋದು? ನೀರ್ದು
ಹಾಂ ಪೈಪ್ಲೈನ್.
ಪೈಪ್ ಲೈನ್ ಹಾಕವ್ರೆ, ಅದನ್ನ ಸರಿಯಾಗಿ ಮಾಡಿಲ್ಲ ಅಷ್ಟೆ. ಸೈಫರಂ ಗುರು ಬೇಜಾನ್ ಪ್ರಾಪರ್ಟಿ ಮಾಡಿದಾರೆ ಗುರು. ಯಾರೋ ಆಂಧ್ರದವ್ರದ್ದೇನೋ ಅನ್ಕೊಂತೀನಿ ಇದು. ಇಲ್ಲೆಲ್ಲ ತೆಲುಗು ಮಾತಾಡೋರೆ ಜಾಸ್ತಿ ಇದ್ದಾರೆ ನೋಡಿ. ಸಿ ಸಿ ಕ್ಯಾಮ್ರಾಗಳೆಲ್ಲ ಫಿಟ್ಟಿಂಗ್ ಮಾಡಿದ್ದಾರೆ ಇಲ್ಲಿ. ಸಾಯಿಬಾಬಾ ಗುರು, ಎಳ್ನೀರು ಕೆಳಗಡೆನೇ ಇದೆ ಗುರು. ಎಲ್ಲ ಇಲ್ಲಿ ಕೆಲಸ ಮಾಡ್ತಾರಲ್ಲ ಲೇಬರ್ ಮನೆಗಳಿವು. ತೋಟ ಅಲ್ಲಿ ಗಂಟೆ ಇದೆ ಗುರು, ಸುಮಾರು ಜಾಸ್ತಿ ಇದೆ. ಡೈಲಿ ಒಂದೊಂದು ಗಾಡಿ ಲೋಡ್ ಆಗುತ್ತೆ ಅಂದರೆ ಲೆಕ್ಕ ಹಾಕೊಳ್ಳಿ. ನೋಡಿ ಎಳ್ನೀರು ಕೆಳಗಡೆ ಇದೆ ಗುರು, ಮರಗಳು ಇಲ್ಲಿ ಕಡೆ. ತೋಟ ತೋಟ ಎಳ್ನೀರು ತೋಟ ನೋಡಿ ಯಾವ ಥರ ಬಿಟ್ಟಿದೆ ನೋಡಿ ಗುರು ಕಾಯಿ ಇದರಲ್ಲಿ. ಯಪ್ಪ, ಕೆಳಗಡೆನೇ ಇದೆ. ಏನು ಇಲ್ಲ ಅಂದ್ರೆ ಒಂದು ಗೊನೆಗೆ ಒಂದು ಅರವತ್ತರಿಂದ ಎಂಬತ್ತು ಕಾಯಿ ಇದಾವೆ ಗುರು. ನೋಡಿ ಇದೊಂಥರ ಕಾಯಿ ಇದು, ನಮ್ಮ ನಮ್ಮ ಕಡೆ ನಾಟಿದು ಬರುತ್ತೆ, ಹಸಿರು ಕಲರ್ ಬರುತ್ತೆ ಕಾಯಿ ಇದು ನೋಡಿ, ಯೆಲ್ಲೋ ಕಲರ್ ಕಾಯಿ. ಬೇಜಾನ್ ಬಿಟ್ಟಿದ್ದಾವೆ ಗುರು ಒಂದೊಂದು ಗಿಡಕ್ಕೆ. ಈಗ ಇದೇ ಲೋಡ್ ಮಾಡೋದು ನಮ್ಮ ಗಾಡಿಗೆ. ನೋಡಿ ಕಲಿಯುಗ ಯಾವ್ಯಾವ ಥರ ಆಗಿದೆ. ನಮ್ಮದು ಇದಾವೆ ಮರಗಳು, ಮರ ಹತ್ತಕ್ಕೆ ಭಯ ಆಗುತ್ತೆ, ಯಾರು ಹತ್ತೋರೇ ಸಿಗಲ್ಲ, ಅಷ್ಟು ದೊಡ್ಡ ಮರಗಳು. ಇಲ್ಲಿ ನೋಡಿ ಕೆಳಗಡೆನೇ ಇದಾವೆ. ಈ ಥರ ಹಾಕ್ಬೇಕು ಗುರು.
ನೋಡಿ, ಇದೆಲ್ಲ ಗೆಸ್ಟ್ ಹೌಸ್ಗಳು ಅವ್ರದ್ದು. ಕೆಲಸ ಮಾಡ್ತಾರಲ್ಲ, ಕೆಲಸ ಮಾಡೋವ್ರದ್ದು ಮನೆಗಳು. ಅಂದರೆ ಗುರು ಒಂದು ಹತ್ತು ಹದಿನೈದು ಜನ ಕೆಲಸ ಮಾಡ್ತಾರೆ ಇದರಲ್ಲಿ. ಓನರ್ ಯಾರೋ ಗೊತ್ತಿಲ್ಲ, ಎಲ್ಲೋ ಇರ್ತಾರಪ್ಪ, ಆಂಧ್ರದವ್ರದ್ದೇ ಅನ್ಕೊತೀನಿ. ಎಲ್ಲ ತೆಲುಗು ಮಾತಾಡ್ತಾ ಇದ್ದಾರೆ ಗುರು ಇಲ್ಲಿ. ನೋಡಿ, ನಮ್ಮ ಗಾಡಿ ಇಲ್ಲಿ ಒಳಗಡೆ ಹಾಕಿದ್ದೀವಿ. ಇಲ್ಲಿ ನೋಡಿ, ಅಕ್ಕ ಅವರೆಲ್ಲ ತೆಂಗಿನಕಾಯಿ ಸುಳಿತಾ ಇದ್ದಾರೆ. ನೋಡಿ, ನಮ್ಮ ಸೋಮ ಅಲ್ಲಿದ್ದಾನೆ, ತೋಟ ನೋಡ್ತಾ ಇದ್ದಾನೆ ಗುರು. ನೋಡಿ, ಎಷ್ಟು ದೊಡ್ಡದು ಅಂದರೆ ಈ ಫಾರ್ಮ್ ಹೌಸು. ವೇಮೆಂಟ್ ಕೂಡ ಒಳಗಡೆನೇ ಇಟ್ಕೊಂಡಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ವೇಮೆಂಟ್ ಎಲ್ಲ ಒಳಗಡೆನೇ ಇಟ್ಟಿದ್ದಾರೆ ಅಂದರೆ ಎಷ್ಟು ದೊಡ್ಡದಿರ್ಬೋದು ಲೆಕ್ಕ ಹಾಕೊಳ್ಳಿ. ನೋಡಿ, ಟೆನ್ ಟೈರ್ ಲಾರಿ ಇಡಿಸುತ್ತೆ ಅಷ್ಟೇ ಗುರು, ಟ್ವೆಲ್ ಟೈರು ಇಡಿಸಲ್ಲ. ಆಂಧ್ರದವ್ರದ್ದಾನೆ ಇದು? ಆಂಧ್ರದವ್ರದ್ದು. ಎಷ್ಟು ಎಕರೆ ಇದೆ
ಗೊತ್ತಿಲ್ಲ.
ಗೊತ್ತಿಲ್ಲ.
ನಮ್ಮ ನಿಮ್ಮ ಥರ ಬಂದವರು, ನಿಮ್ಮ ಥರ ಬಂದವರು ನಾವೆಲ್ಲ.
ಅಲ್ಲಿ ಡೈಲಿ ಬರ್ತಾರೇನೋ ಅಂತ. ಗುರು ಒಳಗಡೆನೇ ಇದೆ ಕ್ಯಾಂಟೀನು ನೋಡಿ, ಪಲಾವ್ ಮಾಡಿದ್ದಾರೆ, ಸೂಪರ್ ಆಗಿದೆ ನೋಡಿ. ಇದ್ ಕಡೆ ಎಲ್ಲೋ, ಇದ್ ಕಡೆ ಎಲ್ಲೋ, ಇದ್ ಕಡೆ ಮಾಮೂಲಿ ನಮ್ಮ ಕಡೆ ಇರ್ತಾವಲ್ಲ ನಾಟಿ ಎಲ್ಲ ಇದು ಸೀಡೆ. ನೋಡಿ, ಇಷ್ಟಿಷ್ಟೇ ಇದಾವೆ ಗಿಡಗಳು. ಬರು ಬರೀ ತೆಂಗಿನ ತೋಟನೇ ಹಾಕಿದ್ದಾರೆ ಗುರು. ಎಲ್ಲಿ ತನಕ ಗೊತ್ತಾ, ಸುಮಾರು ಒಂದು ನೂರು ಎಕರೆ ಇದೆಯೇನೋ. ನೋಡಿ, ನಾನು ಬಂದೆ ಒಂದು ಕಿಲೋಮೀಟ್ರ್ ಬಂದಿದ್ದೀನಿ ಒಳಗಡೆ ರೋಡಲ್ಲಿ. ಇದು ರೋಡು, ಇದ್ ಕಡೆ ಎಲ್ಲ ಎಲ್ಲೋ ಕಾಯಿ, ಇದ್ ಕಡೆ ಎಲ್ಲ ಮಾಮೂಲಿ ಕಾಯಿ. ಸೂಪರಾಗಿ ಮಾಡಿದ್ದಾರೆ ಗುರು. ದಿನ ಏನಿಲ್ಲ ಅಂದ್ರೆ ಒಂದು ಐವತ್ತು ಜನ ಬರ್ತಾರೆ ಗುರು ಇಲ್ಲಿ ಲೇಬರ್ಸು. ಏನು ಇದರಲ್ಲಿ ಕೆಲಸ ಮಾಡೋದಕ್ಕೆ ಐವತ್ತು ಜನ ಬರ್ತಾರೆ.
ನಮ್ಮ ಕಡೆ ಈ ಥರ ಇಲ್ಲ ಗುರು. ನೋಡಿ, ಡೈಲಿ ಒಂದೊಂದು ಗಾಡಿ ಲೋಡ್ ಆಗುತ್ತೆ ಗುರು. ಈ ಇದರ ಈ ತೋಟದಲ್ಲಿ ಮಾತ್ರ ದಿನಕ್ಕೆ ಒಂದು ಗಾಡಿ ಲೋಡ್ ಆಗೋಗುತ್ತೆ. ಎಲ್ಲ ಕಾಯಿ ಎಳ್ನೀರು ಕುಡಿದ್ವಿ, ಸೂಪರ್ ಆಗಿದೆ. ಅದು ಮಾಮೂಲಿ ಟೇಸ್ಟೇ ಇದೆ, ಏನು ಡಿಫ್ರೆಂಟ್ ಏನಿಲ್ಲ. ಅಯ್ಯೋ, ನಾನು ಒಂದು ಕಿಲೋಮೀಟ್ರ್ ಬಂದಿದ್ದೀನಿ ಗುರು, ಅಲ್ಲಿದೆ ಗೇಟು ನಮ್ಮ ಗಾಡಿ. ಬಂದೆ ಇನ್ನೂ ಕೆಳಗಡೆ ಎಲ್ಲ ಇನ್ನು ಸಸಿ ನಾಟ್ತಿದ್ದಾರೆ ಬೇಜಾನ್. ಯಾರೋ ಹೈದ್ರಾಬಾದ್ ಅವ್ರದ್ದಂತೆ ಇದು ಜಮೀನು. ಹೈದ್ರಾಬಾದಲ್ಲಿ ನೋಡು, ಹೈದ್ರಾಬಾದಿಂದ ಬಂದು ಇಲ್ಲಿ ಫಾರ್ಮ್ ಹೌಸ್ ಮಾಡಿದ್ದಾರೆ ಅಂದರೆ ಆಂಧ್ರದಲ್ಲಿ ಬೇಜಾನ್ ದುಡ್ಡಿರೋರು ಇದ್ದಾರೆ ಗುರು. ಬೆಂಗಳೂರಲ್ಲೆಲ್ಲ ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಎಲ್ಲ ಆಂಧ್ರನೇ, ಆಂಧ್ರ ಅವ್ರದ್ದೇ ಇರೋದು ಪ್ರಾಪರ್ಟೀಸು. ನೋಡಿ ಅಲ್ಲಿ ಸಂಪ್ ಮಾಡಿದ್ದಾರೆ, ಎಷ್ಟು ಬೋರ್ಗಳಿದ್ದಾವೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಸಂಪು ನೀರ್ದು ಎಷ್ಟು ದೊಡ್ಡದು ಕಟ್ಟಿದ್ದಾರೆ ಅಂದರೆ ಭಯಂಕರ ಇದೆ. ನೋಡಿ ಎಷ್ಟು ಮೋಟ್ರ್ಗಳಿದಾವೆ. ಇದೊಂದು, ಎರಡು, ಮೂರು, ಆ ಲಾಸ್ಟಲ್ಲಿ ಇನ್ನೂ ಎರಡು ಇದಾವೆ, ಅದ್ರಲ್ಲಿ ಬರ್ತಾ ಇಲ್ಲ. ಮತ್ತೆ ನೋಡಿ ಇಲ್ಲಿ ಎರಡು ಇದಾವೆ, ಒಂದ್ರಲ್ಲಿ ಬರ್ತಾ ಇದೆ, ಒಂದ್ರಲ್ಲಿ ಆಫ್ ಮಾಡಿದ್ದಾರೆ. ಒಂದು ಐದಾರು ಬೋರ್ ಇದಾವೆ, ಐದಾರು ಬೋರಿಂದ ನೀರು ಬರ್ತವೆ. ಏನು ತಮಾಷೆನಾ, ಎಷ್ಟು ಮೇಂಟೈನ್ ಮಾಡಬೇಕು ಅಂದ್ರೆ ಬೇಕಲ್ವಾ. ಏ ಒಂದು ಐವತ್ತು ಎಕರೆ ಮೇಲೆ ಇದೆ ಗುರು ಜಮೀನಿದು. ಬಟ್ ಎಲ್ಲ ತೆಂಗಿನ ತೋಪೆ ಹಾಕಿದ್ದಾರೆ, ತೆಂಗಿನಕಾಯಿ, ಎಳ್ನೀರು ನೋಡಿ. ಇಷ್ಟು ಬೇಕು ನೀರು ಮೇಂಟೈನ್ ಮಾಡಬೇಕು ಅಂದ್ರೆ. ಇದು ಶಾರ್ಟೇಜ್ ಅದು ನೋಡಿ, ನೀರೇ ಇರಲ್ಲ ಸಂಪಲ್ಲಿ, ಸ್ವಲ್ಪ ಇದಾವಷ್ಟೇ ನೋಡಿ ಗುರು.
ಕೆಳಗಡೆನೇ ಇದ್ದಾವೆ ಈ ಗಿಡದಲ್ಲಿ ನೋಡಿ. ಜೆ ಸಿ ಬಿಯಲ್ಲಿ ಕಟ್ ಮಾಡ್ತಾರೇನೋ ಮೇಲೆ. ಜೆ ಸಿ ಬಿ ಹೋಯ್ತು ಒಂದು, ಜೆ ಸಿ ಬಿನಲ್ಲಿ ಕಟ್ ಮಾಡಬಹುದು ಅನ್ಕೊತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಮಾಮೂಲಿ ನಾಟಿ ನಮ್ಮ ಕಡೆ ಇರುತ್ತಲ್ಲ ಆ ಥರ ಆ ಥರ ಇದು ಸ್ವಲ್ಪ ಹಾಕ್ಕೊಂಡಿದ್ದಾರೆ ನೋಡಿ. ತೆಂಗಿನಕಾಯಿ ಎಲ್ಲ ಕೆಳಗಡೆ ಬಿದ್ದಿದ್ದಾವೆ. ಅದನ್ನೆಲ್ಲ ಒಂದು ಆರು ತಿಂಗಳಿಗೆಲ್ಲ ತಗೊಂತಾರೆ ಗುರು. ಇದು ನೋಡಿ ಎಷ್ಟು ಕಾಯಿ ಬಿದ್ದಿದ್ದಾವೆ. ಎಲ್ಲ ಮರದಲ್ಲಿ ಗಿಟ್ಕೆಲ್ಲ ಆಗಿ ಕೆಳಗಡೆ ಬಿದ್ದೋಗ್ತವೆ. ಬಿದ್ದಮೇಲೆ ಅವ್ರು ತಗೊಂಡೋಗ್ತಾರೆ. ನೋಡಿ ಎಷ್ಟು ಕಾಯಿ ಬಿದ್ದಿದ್ದಾವೆ ಅಲ್ಲಿ. ಇದೆಲ್ಲ ಮಾಮೂಲಿ ನಮ್ಮ ಕಡೆ ಇರ್ತಂಗೆ ನಾಟಿ ಕಾಯಿ, ದೊಡ್ಡ ದೊಡ್ಡ ಮರಗಳು ಅದೆಲ್ಲ. ಇವೆಲ್ಲ ನೋಡಿ ಬರೀ ಎಳ್ನೀರೇ ಗುರು ಕತ್ತರಿಸೋದು ಇವರು. ಈ ಗಿಡಗಳಲ್ಲಿ ಕಾಯಿ ಆಗೋಗಿ ಬಿಡಲ್ಲ, ಎಳ್ನೀರಲ್ಲೇ ಕಟ್ ಮಾಡಿ ಮಾರ್ಬಿಡ್ತಾರೆ ಗುರು. ಇನ್ನು ಇನ್ನು ಸಸಿಗಳು ನೋಡಿ ಎಷ್ಟಿದಾವೆ ನೋಡಿ ಸಸಿಗಳು. ಇನ್ನೂ ಬೇಜಾನ್ ತೆಂಗಿನ ಗಿಡಗಳಿದ್ದಾವೆ ಇಲ್ಲಿ. ಇನ್ನೂ ಇದೆ ಗುರು ಖಾಲಿ ಬೈಲು, ಇನ್ನೂ ಕೆಳಗಡೆ ಎಲ್ಲ ಇನ್ನೂ ಹಾಕ್ಬೇಕೇನೋ ಆ ಗಿಡಗಳೆಲ್ಲ ಗುರು. ಖಾರಗಳು ನೋಡಿ ಎಷ್ಟಿದಾವೆ ಇವ್ರದ್ದು. ಇದು ಅವರು ಓನರ್ ಓನರ್ ಬಂದರೆ ಅವ್ರದ್ದು ಗೆಸ್ಟ್ ಹೌಸು. ಇನ್ನು ಹತ್ತು ಕಡೆ ಇರೋದೆಲ್ಲ ಲೇಬರ್ಸ್ಗೆ. ಆ ಅಜ್ಜಿ ಇದ್ದಾರಲ್ಲ, ಆ ಅಜ್ಜಿ ತೆಲುಗಲ್ಲಿ ಮಾತಾಡಿದ್ರು, ಆಂಧ್ರದವ್ರೇನೋ ಅನ್ಕೊತೀನಿ. ಇದು ಆಂಧ್ರದವ್ರದ್ದೇ ಇರಬಹುದು ಗುರು. ಗುರು ಒಳಗಡೆ ಪ್ಲ್ಯಾಟ್ಫಾರಮ್ ಎಲ್ಲ ಫುಲ್ಲ ನೀಟಾಗೋಯ್ತು. ಸುಮಾ ಯಾವ್ದು ಬಟ್ಟೆ ಎತ್ಕೊಂಡು ಕ್ಲೀನಾಗಿ ಒರೆಸ್ಕೊಂಬಿಡಿ. ಕ್ಯಾಬಿನಲ್ಲಿ ನೀರೇ ಹಾಕ್ಬಾರ್ದಪ್ಪ ಈ ಗಾಡಿಗಳಾಗ.
ನಮ್ದು ಹಳೆ ಗಾಡಿಗಳಲ್ಲಿ ಬಿ ಎಸ್ ತ್ರೀನಾಗೆಲ್ಲ ನೀರು ಹೊಡಿ ಸರ್ವಿಸೇ ಮಾಡಿಸ್ಬಿಡ್ತಾಯಿದ್ರೆ. ಕೊಡಿ, ಇಲ್ಲಿಂದ ಹೋಗ್ಬೇಕು, ಉಜ್ಕೊಡ್ತೀನಿ ಕೊಡು.
ಹಂಗೆ ತಾವು ಬೀರ್ಕೊಳ್ಳುತ್ತೆ, ಹಂಗೆ ಇಟ್ಕೊಂಡು ಸೆಂಟ್ರಾಗ ನೋಡಿ, ಸೆಂಟ್ರಾಗ ಐತೆ ನೀರು ಅಲ್ಲಿ. ಅಲ್ಲಿ ಬನ್ನಿ.
ಕ್ಲೀನಾಗಿ ಬಟ್ಟೆ ತೊಳ್ಕೊಂಡ ಡ್ಯಾಶ್ ಬೋರ್ಡ್ ಎಲ್ಲ ಕ್ಲೀನಾಗಿ ಉಜ್ಕೊಂಬಿಡು. ಹಾಂ, ಅದನ್ನೇ ಹೋಗಿ ನಲ್ಲಿ ಹತ್ರ ಕ್ಲೀನಾಗಿ ತೊಳ್ಕೊಂಬಂದ್ಬಿಡು ಬಟ್ಟೆನ. ಕ್ಲೀನಾಗಿ ಡ್ಯಾಶ್ ಬೋರ್ಡ್ ಎಲ್ಲ ನೀಟಾಗಿ ಉಜ್ಬಿಡು. ಡ್ಯಾಶ್ ಬೋರ್ಡು ಡೋರ್ಗಳು ನೋಡಲ್ಲಿ ಸೋಮ, ಡೋರ್ಗಳು. ಅರ್ಧ ಗಾಡಿ ಲೋಡ್ ಆಯಿತು ಗುರು. ಅವ್ರು ತುಂಬ್ತಾ ಇದ್ದಾರೆ. ಏನು ಸೋಮ, ಅರ್ಧ ಆಗೈತಾ
ಹ್ಞೂ.
ನಿಮ್ಗ?
ಹ್ಞೂ.
ಏನು ಸರಿ ಕೊಯ್ದಿಲ್ಲ ಕಾಯಿ ಅಂತ ಎಲ್ಲ ಲೂಸ್ ಮಾಡಿ ಹಾಕಿದ್ದಾರೆ ಅಂತ, ಲೂಸ್ ಲೂಸ್ ಕಾಯಿ.
ಫ್ರೆಂಡ್ಸ್, ಇದು ನಲವತ್ತೈವತ್ತು ಎಕರೆ ಎಲ್ಲ ಇರೋದು, ನಾನ್ನೂರ ಐವತ್ತು ಎಕರೆ ಇದೆಯಂತೆ ಗುರು ಇವ್ರದ್ದು ಇಲ್ಲಿ ಫಾರ್ಮ್ ಹೌಸು. ನನಗೆ ಗೊತ್ತಿಲ್ಲ, ಈಗ ತಿಳ್ಕೊಂಡ್ರೆ ನಾನ್ನೂರೈವತ್ತು ಎಕರೆ ಇದೆಯಂತೆ ಒಂದೇ ಫ್ಲ್ಯಾಟ್. ಫ್ರೆಂಡ್ಸ್, ಲೋಡೆಲ್ಲ ಕಂಪ್ಲೀಟ್ ಆಯಿತು ನೋಡಿ, ಟಾರ್ಪಲೆಲ್ಲ ಕಟ್ಕೊಂಡ್ವಿ ಕ್ಲೀನಾಗಿ. ಈಗ ಚಿಕ್ಕಬಳ್ಳಾಪುರ ಹೋಗೋದು. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಚಿಕ್ಕಬಳ್ಳಾಪುರದಿಂದ ಹೈದರಾಬಾದ್ ಟ್ರಿಪ್ಪು ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲರಿಗೂ ಬಾಯ್.